ನಮ್ಮವರೇ ನಿರಾಕರಿಸಿದರು, ಆದರೆ ವಿದೇಶಗಳು ಸ್ವೀಕರಿಸಿತು. ಭಾರತವನ್ನು ಬಿಟ್ಟು ಹೋಗಲಿದ್ದಾರೆ Ishan Kishan. ನೇಪಾಳದ ನಂತರ ಈಗ ಈ ಎರಡು ದೇಶಗಳು Ishan Kishan ಅವರನ್ನು ತಮ್ಮ ತಂಡಕ್ಕೆ ಸೇರಿಸಿಕೊಳ್ಳುವ ರೇಸ್ನಲ್ಲಿ ಇದ್ದಾರೆ. ಒಬ್ಬ ಇಶಾನ್ ಕಿಶನ್ಗಾಗಿ ಈ ಮೂರು ದೇಶಗಳು ಜಗಳವಾಡಲು ಆರಂಭಿಸಿದೆ. Team India ಇವರನ್ನು ನಿರಂತರವಾಗಿ ಇಗ್ನೋರ್ ಮಾಡುತ್ತಾ ಬರುತ್ತಿದೆ. ಈಗಂತೂ ಈತನನ್ನು ತಂಡದಲ್ಲಿ ಯಾರು ಕೇರ್ ಕೂಡ ಮಾಡುತ್ತಿಲ್ಲ. ಇದರ ಕಾರಣವೇ Ishan Kishan ಅವರು ಅಳುತ್ತಾ ಮಾಡಿದರು ದೊಡ್ಡ ಘೋಷಣೆ. ಹಾಗಾದರೆ ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದ್ದರಿಂದ ವಿಡಿಯೋವನ್ನು ತಪ್ಪದೆ ಕೊನೆಯವರೆಗೂ ನೋಡಿ. ಸ್ನೇಹಿತರೆ, ಟಿ ಟ್ವೆಂಟಿ ವರ್ಲ್ಡ್ ಕಪ್ ಅನ್ನು ಗೆದ್ದ ನಂತರ ಭಾರತ ತಂಡ ಜಿಂಬಾಬ್ವೆ ವಿರುದ್ಧ ನಡೆದ ಟಿ ಟ್ವೆಂಟಿ ಸರಣಿಯನ್ನು ನಾಲ್ಕು ಮತ್ತು ಒಂದರ ಅಂತರದಿಂದ ಗೆದ್ದುಕೊಂಡಿತು. ಮತ್ತು ಈಗ ಭಾರತ ತಂಡ ತನ್ನ ಮುಂದಿನ ಸರಣಿಯನ್ನು ಶ್ರೀಲಂಕಾ ವಿರುದ್ಧ ಆಡಲಿದೆ. ಆದರೆ ಶಾಕಿಂಗ್ ಸುದ್ದಿ ಏನೆಂದರೆ ಈ ಎರಡು ಸರಣಿಗಳ ಸ್ಕ್ವಾಡ್ ನಲ್ಲಿಯೂ ಕೂಡ Ishan Kishan ಅವರ ಹೆಸರಿಲ್ಲ. ನೋಡಿದರೆ Ishan Kishan ಅವರಿಗೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ ನಲ್ಲಾಗಲಿ ಅಥವಾ ಜಿಂಬಾಬ್ವೆ ವಿರುದ್ಧ ನಡೆದ ಸರಣಿಯಲ್ಲಾಗಲಿ ಮತ್ತು ಈಗ ಶ್ರೀಲಂಕಾ ವಿರುದ್ಧ ನಡೆಯಲಿರುವ ಸರಣಿಯಲ್ಲಾಗಲಿ ಅವಕಾಶ ಕೊಟ್ಟಿಲ್ಲ. Ishan Kishan ಅವರಂತಹ ಅತ್ಯುತ್ತಮವಾದ ಬ್ಯಾಟ್ಸ್ಮನ್ ಅನ್ನು ನಿರಂತರವಾಗಿ ಇಗ್ನೋರ್ ಮಾಡುತ್ತಿರುವುದನ್ನು ನೋಡಿ ಪ್ರತಿಯೊಬ್ಬರು ಶಾಕ್ ಆಗಿದ್ದಾರೆ. Ishan Kishan ಅವರ ಈ ಪರಿಸ್ಥಿತಿಗೆ ಕಾರಣ ಕೆಲವು ವರ್ಷಗಳ ಹಿಂದೆ ಅವರು ಕೋಚ್ ರಾಹುಲ್ ದ್ರಾವಿಡ್ ಅವರೊಂದಿಗೆ ಮಾತನಾಡುವ ಮೂಲಕ, ನನಗೆ ಕ್ರಿಕೆಟ್ನಿಂದ ಸ್ವಲ್ಪ ಬ್ರೇಕ್ ಬೇಕು, ಇದರಿಂದ ನನ್ನ ಮಾನಸಿಕ ಸ್ಥಿತಿ ಹಾಗೂ ದೈಹಿಕ ಸ್ಥಿತಿ ಬಹಳ ಹಾಳಾಗುತ್ತಿದೆ, ಆದ್ದರಿಂದ ನಾನು ಸ್ವಲ್ಪ ಸಮಯದವರೆಗೆ ಬ್ರೇಕ್ ತೆಗೆದುಕೊಳ್ಳಲು ಬಯಸುತ್ತೇನೆ ಎಂದು ನೀಡಿದ ಆಘಾತಕಾರಿ ಹೇಳಿಕೆ ಕಾರಣ. Ishan Kishan ಅವರ ರೆಸ್ಪೆಕ್ಟ್ ಇಲ್ಲದ ಕ್ರಿಕೆಟ್ ಮೇಲಿನ ಈ ರೀತಿಯಾದ ಹೇಳಿಕೆಯನ್ನು ಕೇಳಿ ಕೋಪಗೊಂಡ ರಾಹುಲ್ ದ್ರಾವಿಡ್ ಅವರು ಅವರಿಗೆ ಕೇವಲ ಬ್ರೇಕ್ ನೀಡದೆ ಡೈರೆಕ್ಟ್ ಆಗಿ ಅವರ ಕರಿಯರ್ನ ಮೇಲೆ ಪುಲ್ ಸ್ಟಾಪ್ ಇಟ್ಟರು. ಹಾಗೂ ಅಷ್ಟೇ ಅಲ್ಲದೆ ರಾಹುಲ್ ದ್ರಾವಿಡ್ ಅವರು, ನೀವು ಮತ್ತೊಮ್ಮೆ ಟೀಮ್ ಇಂಡಿಯಾದಲ್ಲಿ ಕಂಬ್ಯಾಕ್ ಮಾಡಬೇಕಾದರೆ ಮೊದಲು ನೀವು ಡೊಮೆಸ್ಟಿಕ್ ಕ್ರಿಕೆಟ್ ಅನ್ನು ಆಡಿ ಬರಬೇಕು ಎಂದು ಹೇಳಿದರು. ಆದರೆ Ishan Kishan ಅವರು ಡೊಮೆಸ್ಟಿಕ್ ಕ್ರಿಕೆಟ್ ಅನ್ನು ಆಡಲು ಡೈರೆಕ್ಟ್ ಆಗಿ ರಾಹುಲ್ ದ್ರಾವಿಡ್ ಅವರಿಗೆ ನಿರಾಕರಿಸಿದರು. ಆದ್ದರಿಂದ ಇಂದಿಗೂ ಕೂಡ Ishan Kishan ಅವರಿಗೆ ಟೀಮ್ ಇಂಡಿಯಾದಲ್ಲಿ ಅವಕಾಶ ಸಿಗುವುದು ಬಹಳ ಕಷ್ಟವಾಗಿದೆ. ಆದರೆ ಈಗ Ishan Kishan ಅವರ ಈ ಪರಿಸ್ಥಿತಿಯನ್ನು ನೋಡಿ ವಿದೇಶದ ಹಲವು ತಂಡಗಳು ತಮ್ಮ ತಂಡಕ್ಕೆ ಆಡಿ ಎಂದು ಆಫರ್ ನೀಡಿದ್ದಾರೆ. ಹೌದು ಸ್ನೇಹಿತರೆ, ಮೊದಲ ತಂಡ ಬಂದು ನೇಪಾಳ್. ನೇಪಾಳ್ ತಂಡ ಕೇವಲ Ishan Kishan ಅವರಿಗೆ ತಂಡದಲ್ಲಿ ಆಡಲು ಅವಕಾಶ ಕೊಡುವುದು ಅಷ್ಟೇ ಅಲ್ಲದೆ ಅವರನ್ನು ತಂಡದ ನಾಯಕನನ್ನಾಗಿ ಮಾಡುತ್ತೇವೆ ಎಂಬ ಕೂಡ ಆಫರ್ ನೀಡಿದ್ದಾರೆ. ಮತ್ತು ಎರಡನೇ ತಂಡದ ಹೆಸರು ಯುಎಸ್ಎ. ಈಗಾಗಲೇ ಹಲವು ಭಾರತೀಯ ಆಟಗಾರರನ್ನು ಹೊಂದಿರುವ ಯುಎಸ್ಎ ತಂಡ ಈಗ Ishan Kishan ಅವರನ್ನು ಕೂಡ ತಂಡಕ್ಕೆ ಸೇರಿಸಿಕೊಳ್ಳಲು ನಿರಂತರವಾಗಿ ಅವರನ್ನು ಕಾಂಟ್ಯಾಕ್ಟ್ ಮಾಡುತ್ತಿದೆ. ಹಾಗೂ ಮೂರನೇ ತಂಡದ ಹೆಸರು ಅಫ್ಘಾನಿಸ್ತಾನ್. ಉತ್ತಮವಾದ ವಿಕೆಟ್ ಕೀಪರ್ ಹಾಗೂ ತಂಡಕ್ಕೆ ನಾಯಕನನ್ನು ಹುಡುಕುತ್ತಿರುವ ಅಫ್ಘಾನಿಸ್ತಾನ್ ತಂಡ Ishan Kishan ಅವರಿಗೆ ನೀವು ನಮ್ಮ ತಂಡಕ್ಕೆ ಬಂದರೆ ನಿಮ್ಮನ್ನು ನಾಯಕನನ್ನಾಗಿ ಮಾಡುತ್ತೇವೆ ಎಂದು ಡೈರೆಕ್ಟ್ ಆಗಿ ಆಫರ್ ನೀಡಿದ್ದಾರೆ. ಈಗ ಟೀಮ್ ಇಂಡಿಯಾದಲ್ಲೇ ಇರುತ್ತಾರೋ ಅಥವಾ ಈ ಮೂರು ತಂಡಗಳಲ್ಲಿ ಯಾವುದಾದರೂ ತಂಡಕ್ಕೆ ಸೇರಿಕೊಳ್ಳುತ್ತಾರೆ ಎಂಬ ನಿರ್ಧಾರ Ishan Kishan ಅವರ ಮೇಲಿದೆ. ಸ್ನೇಹಿತರೆ, ನಿಮ್ಮ ಪ್ರಕಾರ Ishan Kishan ಅವರು ಟೀಮ್ ಇಂಡಿಯಾವನ್ನು ಬಿಟ್ಟು ಬೇರೆ ದೇಶದ ತಂಡಗಳಿಗಾಗಿ ಆಡಬೇಕೋ ಬೇಡವೋ? ತಪ್ಪದೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡುವ ಮೂಲಕ ತಿಳಿಸಿ.